ಛತ್ರಿಗಳು ರೌಂಡ್ ಶೇಪ್ನಲ್ಲಿ ಮಾತ್ರ ಇರುವುದೇಕೆ? ಬೇರೆ ಶೇಪ್ಗಳಲ್ಲಿ ಇರಬಹುದಲ್ಲ? ಇದನ್ನು ಯಾವತ್ತಾದರೂ ನೀವು ಯೋಚಿಸಿದ್ದೀರಾ ಗೈಸ್? ಅದಕ್ಕೋಸ್ಕರನೇ ನಾನು ಇರೋದು ಯೋಚಿಸಲಿಕ್ಕೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮಳೆ ಬಿಸಿಲಿನಿಂದ ನಮ್ಮನ್ನು ರಕ್ಷಿಸಲು ಛತ್ರಿ ಅಥವಾ ಕೊಡೆ ಬಹುಮುಖ್ಯ ಪಾತ್ರವಾಗಿರುತ್ತದೆ. ಅದರಲ್ಲೂ ಮಳೆಗಾಲದಲ್ಲಿ ಅತಿ ಅವಶ್ಯಕವಾಗಿರುವ ವಸ್ತು ಅಂತಲೇ ಹೇಳಬಹುದು. ಛತ್ರಿ ಏಕೆ ರೌಂಡ್ ಶೇಪ್ನಲ್ಲಿ ಇರುತ್ತದೆ? ಸಾಮಾನ್ಯವಾಗಿ ಬಣ್ಣ, ಡಿಸೈನ್, ಗಾತ್ರ ಬೇರೆ ಬೇರೆ ಇದ್ದರೂ ಕೂಡ ಛತ್ರಿಗಳ ಆಕಾರ ರೌಂಡಾಗಿ ಇರುತ್ತದೆ. ಚೌಕಾಕಾರದ ಅಥವಾ ಇತರೆ ಯಾವುದೇ ಆಕಾರದಲ್ಲಿ ಛತ್ರಿಗಳು ಕಾಣಿಸುವುದಿಲ್ಲ. ಹೀಗೆ ದುಂಡಾಕಾರ ಹೊರತಾಗಿ ಕೊಡೆ ಬೇರೆ ಆಕಾರದಲ್ಲಿ ಏಕೆ ತಯಾರಿಸುತ್ತಿಲ್ಲ? ಇದರ ಹಿಂದೆ ಹಲವು ಕಾರಣಗಳಿವೆ. ಮೊದಲನೆಯದಾಗಿ, ಚೌಕಾಕಾರದ ಅಥವಾ ಇತರೆ ಆಕಾರದ ಛತ್ರಿ ದುಂಡಗಿನ ಛತ್ರಿಯಷ್ಟೇ ರಕ್ಷಣೆ ನೀಡುವುದಿಲ್ಲ. ಆ ದುಂಡಗಿನ ಛತ್ರಿಯ ಬದಲು ಚೌಕಾಕಾರದ ಛತ್ರಿ ಮಾಡುವ ಬಗ್ಗೆ ಯಾರೂ ಯೋಚಿಸಿಲ್ಲ ಎಂದಲ್ಲ. ಆದರೆ ಚೌಕಾಕಾರದ ಛತ್ರಿಯಲ್ಲಿ ದುಂಡಗಿನ ಛತ್ರಿಯಷ್ಟೇ ರಕ್ಷಣೆ ನೀಡುವುದಿಲ್ಲ. ಹೌದು, ರೌಂಡ್ ಶೇಪ್ನಲ್ಲಿರುವ ಛತ್ರಿಗಳು ಎಲ್ಲ ಕಡೆಗಳಿಂದ ಮಳೆ ನೀರು ನಮ್ಮ ಮೇಲೆ ಬೀಳದಂತೆ ತಡೆಯುತ್ತದೆ. ಇದು ಕೊಡೆಯ ಮೇಲೆ ಬೀಳುವ ನೀರನ್ನು ಸಮಾನವಾಗಿ ಹರಿಯಲು ಅನುವು ಮಾಡಿಕೊಡುತ್ತದೆ. ಮತ್ತು ದುಂಡಗಿನ ಛತ್ರಿಯ ವಿನ್ಯಾಸ ವಿಶಿಷ್ಟವಾಗಿದ್ದು, ಇದು ಮಳೆಗಾಳಿ ಯಾವುದೇ ಕಡೆಗಳಿಂದ ಬೀಸಿದರೂ ಅದನ್ನು ಸಮತೋಲಿತ ರಕ್ಷಣೆ ಮಾಡುತ್ತದೆ. ಇದರಿಂದ ಇದಿರುತ್ತೆ. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ ಸೋ ಮಚ್.